ನಮಸ್ತೆ ತುಮಕೂರು, ನನ್ನ ಹೆಸರು ಆಲ್ರೆಡಿ ಗೊತ್ತು ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ಇದೊಂದು ಹೆಲ್ತಿ ಟಿಪ್ಸ್ ಕೊಡ್ತಾ ಇದ್ದೀನಿ.
ನಮಸ್ತೆ ತುಮಕೂರು.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನ್.
ನೋಡಿ, ಬೆಳಗಿನ ಟಿಪ್ಸು ನೋಡಿ, ಎಳ್ನೀರು ಕಲ್ಸಕ್ಕರೆ, ಇದೊಂದು ಎಳ್ನೀರು ಕಲ್ಸಕ್ಕರೆ ನೋಡಿ. ಇದು ರಾತ್ರಿ ಹಾಕಿ ರೆಡಿ ಮಾಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹೆಲ್ತಿಗೆ, ಬಾಡಿ ಏನಾದರೂ ಹೀಟ್ ಆಗಿದ್ರೆ ಕೋಲ್ಡ್ ಆಗುತ್ತೆ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಡೆಮೋ ತೋರಿಸ್ತಿರೋದು ನೋಡಿ. ನೋಡಿ, ಎಲ್ಲ ರೆಡಿ ಆಯ್ತೆ. ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಬಾಡಿ ಕೋಲ್ಡಲ್ಲಿ ಇರಬೇಕಂದ್ರೆ ಈ ಥರ ಟಿಪ್ಸ್ ಮಾಡ್ಕೊಳ್ಳಿ. ಮನೆ ಮದ್ದು ಒಂದು ಎಳ್ನೀರು ತೊಳಿ. ನೋಡಿ, ಇದು ಸಬ್ಬಕ್ಕಿ ಬೀಜ ಹಾಕಿ ಮತ್ತು ಕಲ್ಸಕ್ಕರೆ ಕತ್ತಿರಾಗ ಒಂದು ಹಾಕಿದ್ದೀವಿ. ಎಲ್ಲ ಟಿಪ್ಸ್ ಇದೆ.
ಸಬ್ಜಾ ಸೀಡ್ಸ್.
ಸಬ್ಜಾ ಸೀಡ್ಸ್ ನೋಡಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಬೆಳಗಿನ ತಿಂಡಿ ಇದೆ ಇವತ್ತ ನಂದು. ಬಾಡಿ ಹೀಟ್ ಆಗಿಬಿಟ್ಟಿದ್ರೆ ಕೋಲ್ಡ್ ಆಗೋದಕ್ಕೆ full healthy drink, coconut drink. ನೋಡಿ ನೋಡಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನೂ ಇದೆ. ಎನರ್ಜಿ, ಬಾಡಿ ಸ್ಟಡಿ ಆಗುತ್ತೆ. ಬೆಳಗಿನ ಜಾವ ಕುಡಿಬೇಕು ಇದನ್ನು, ಬೆಳಗಿನ ಜಾವ ಕುಡಿಬೇಕು. ನೋಡಿ, ಕುಡಿತಾ ಇದ್ದೀನಿ. ವೆರಿ ಟೇಸ್ಟಿಯಾಗಿದೆ. ಇದೇ ಥರ ಟಿಪ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದೇ ಒತ್ತಿ. ಇದೇ ಥರ ಟಿಪ್ಸ್ ಕೊಡ್ತಾ ಇರ್ತೀನಿ. Healthy healthy video, bike related video, cooking video, ಈ ಥರ ಹೆಲ್ತಿ ವಿಡಿಯೋ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನೋಡಿ, ಎಳ್ನೀರು ತೊಗೊಂಡಿದ್ದೀನಿ. ಎಳ್ನೀರು ತೊಗೊಂಡು ಓಪನ್ ಮಾಡಿ ಇದೆಲ್ಲ ಕಲ್ಸಕ್ಕರೆ ಮತ್ತು ಇದೆಲ್ಲ ಮಿಕ್ಸ್ ಮಾಡಿ ನಿನ್ನೆ ಇಕ್ಕಿರೋದು ನೈಟ್ ಇಕ್ಬಿಡ್ಬೇಕು. ನೈಟ್ ಇಕ್ಕಿದಾಗ ಚೆನ್ನಾಗಿರುತ್ತೆ ಎಲ್ಲ, ಅದರದ್ದು ಎಲ್ಲ ಬಿಟ್ಟಿರುತ್ತೆ, ಆವಾಗ ಚೆನ್ನಾಗಿರುತ್ತೆ. ನೋಡಿ, ಎರಡು ಎಳ್ನೀರು ತಗೊಂಡಿದ್ದೀನಿ. ಎರಡು ಎಳ್ನೀರು ತಗೊಂಡು ಎಳ್ನೀರೊಳಿಕೆ ಹಾಕ್ಬೋದು. ನಾನೇನಕ್ಕೆ ಅಂದರೆ ಬೇಗ ಕರಗಲ್ವಲ್ಲ ಅಂತ ಜಿಗುಳಿಗೆ ಹಾಕಿದ್ದೀನಿ. ಇದೇ ಥರ ಯಾರಿಗಾದ್ರೂ ಬಾಡಿ ಹೀಟ್ ಆಗಿರೋರ್ಗಿದ್ರೆ ನೋಡಿ ಫ್ರೆಂಡ್ಸ್, ಈ ಥರ ಟಿಪ್ಸ್ ಮಾಡ್ಕೊಳ್ಳಿ. ಮಾರ್ನಿಂಗು ತಿಂಡಿಗಿಂತ ಮುಂಚೆ ಬೆಳಿಗ್ಗೆ ಎದ್ದಿದ ತಕ್ಷಣ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿದಾಗ ಇರೋ ಬಾಡಿಲಿ ಹೀಟ್ ಇರೋದೆಲ್ಲ ಕೋಲ್ಡ್ ಆಗುತ್ತೆ. ಕೆಂಪು ಕಲ್ಸಕ್ಕರೆ ಹಾಕಬೇಕು. ಕಲ್ಸಕ್ಕರೆ ಹಾಕಿದಾಗ ಸಬ್ಜೆ ಸ್ವೀಟ್ಸ್ ಹಾಕಬೇಕು. ಅದಾದಮೇಲೆ
ಕತ್ತಿರಾಗೊಂದಂತಾರೆ, ಅದೇನು ಕನ್ನಡದಲ್ಲಿ ಹೇಳೋಕ್ಬರಲ್ಲ, ಸಾರಿ. ನೋಡಿ, ಇದೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಇದೆಲ್ಲ ನೆನೆಸಿ ನೀರಲ್ಲಿ ಇಕ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಆ್ಯಡ್ ಮಾಡಿ ನೈಟ್ ಆ್ಯಡ್ ಮಾಡಿ ಮಾರ್ನಿಂಗು ಸೇವ್ ಮಾಡ್ತಾಯಿರೋದು. ಇದೇ ಥರ ಟಿಪ್ಸಿಗಾಗಿ ನೋಡಿ, ಕತ್ತಿರಾಗೊಂದಂತಾರೆ ಇದು ನೆನೆಸಿ ಬಿಡಬೇಕು ನೀರಲ್ಲಿ. ನೋಡಿ, ತೋರಿಸ್ತಾ ಇದ್ದೀನಿ, ಪ್ರತಿಯೊಂದು ಟಿಪ್ಸ್ ತೋರಿಸಿದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡಿದ್ರೆ ಗೊತ್ತಾಗುತ್ತೆ ವಿಡಿಯೋ ಯಾವ ಥರ ಇದೆ ಏನು ಅನ್ನೋದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದೆ ಒತ್ತಿ. ನೋಡಿ ಫ್ರೆಂಡ್ಸ್, ಎಲ್ಲ ಆ್ಯಡ್ ಮಾಡ್ತಾಯಿದ್ದೀವಿ. ಆ್ಯಡ್ ಮಾಡಿ ಕಲ್ಸಕ್ಕರೆನೂ ಆ್ಯಡ್ ಮಾಡಿ ತೋರಿಸ್ತೀವಿ. ನೋಡಿ ಫ್ರೆಂಡ್ಸ್, ಕಲ್ಸಕ್ಕರೆ ಇಷ್ಟು ತಗೊಂಡಿದ್ದೀವಿ. ನೈಟು ತಗೊಂಡು ನೆನೆಸಿ ಮಾರ್ನಿಂಗು ಸೇವ್ ಮಾಡ್ಕೋಬೇಕು. ಮಾರ್ನಿಂಗ್ ಎದ್ದ ತಕ್ಷಣ ಟೀ ಕುಡಿಯೋದ್ರ ಬದಲಿಗೆ ಈ ಥರ ಕುಡೀರಿ, ಬಾಡಿ ಕೋಲ್ಡ್ ಆಗುತ್ತೆ, ಹೀಟ್ ಇರೋದು. ಇದೇ ಥರ ಹೆಲ್ತಿನ ಟಿಪ್ಸ್ಗಾಗಿ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಾಕಿ ತೋರಿಸ್ತಾ ಇದ್ದೀನಿ. ಮುಂಚೆ ಡೆಮೋ ತೋರಿಸಿದ್ದೀನಿ, ಇದು ರೆಡಿ ಮಾಡ್ತಾ ಇರೋ ವೀಡಿಯೋ. ದಯವಿಟ್ಟು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದೇನೆ.